ಮೊದಲು ಈ ಸಂತಾಪ ಸೂಚನೆ ನಿರ್ಣಯದ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ನಮ್ಮೆಲ್ಲ ಶಾಸಕರು, ಎಲ್ಲ ಪಕ್ಷದ ಶಾಸಕ ಪರವಾಗಿ ನಿಮಗೆ ಅಭಿನಂದಿಸಬೇಕು ಅಂತೇಳಿ. ನಮ್ಮ ದ್ವಾರಕ್ಕೆ ಒಂದು ಹೊಸ ರೂಪ ಕೊಟ್ಟಿದ್ದೀರಿ, ಇತಿಹಾಸಕ್ಕೆ ಹೋಗಿದ್ದೀರಿ. ಅದೇನೋ ನಮ್ಮ ಚೇರ್ಗಳ ಮೇಲೆ ಅದ್ರ ಚಿನ್ನದ ಕಲರ್ ಬೇರೆ ಹೊಡೆಸ್ಬಿಟ್ಟಿದ್ದೀರಾ. ನಾನು ನೋಡ್ತಾ ಇದ್ದೀನಿ, ಚೇಂಜ್ ಮಾಡಿಸಿದ್ದೀರಾ ಅಂತ, ಏನೆಲ್ಲ ಕಲರ್ ಎಲ್ಲ ಮಾಡಿದ್ದೀರಿ. ಸೊ ಅದಕ್ಕೆ ಎಲ್ಲರ ಪರವಾಗಿ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆಗ್ಬೋದು ಅಶೋಕ್?
ಸಂತಾಪ ಸಂತಾಪ ಮುಗೀಲಿ.
ಹೊಸ ದ್ವಾರ, ಆಮೇಲೆ ಅದೇ ವಾಚ್ಗಳೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಿ.
ಸಂತಾಪ ಸೂಚಕ ಆದ್ಮೇಲೆ ಹೇಳೋಣ.
ಓಕೆ
ಮುಗಿಸ್ಬೇಡ, ಮುಗ್ದೋಗ್ಲಿ, ಆಮೇಲೆ ಈಗ ಮಾತಾಡೋದಿಲ್ಲ ನಾನು.
ಓಕೆ ಓಕೆ ಆಗ್ಬೋದು. Thank you. Okay, good. ಅಧ್ಯಕ್ಷರೇ, ಮೊದಲು ಈ ಸಂತಾಪ ಸೂಚನೆ ನಿರ್ಣಯದ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ನಮ್ಮೆಲ್ಲ ಶಾಸಕರು, ಎಲ್ಲ ಪಕ್ಷದ ಶಾಸಕ ಪರವಾಗಿ ನಿಮಗೆ ಅಭಿನಂದಿಸಬೇಕು ಅಂತೇಳಿ. ನಮ್ಮ ದ್ವಾರಕ್ಕೆ ಒಂದು ಹೊಸ ರೂಪ ಕೊಟ್ಟಿದ್ದೀರಿ, ಇತಿಹಾಸಕ್ಕೆ ಹೋಗಿದ್ದೀರಿ. ಅದೇನೋ ನಮ್ಮ ಚೇರ್ಗಳ ಮೇಲೆ ಅದ್ರ ಚಿನ್ನದ ಕಲರ್ ಬೇರೆ ಹೊಡೆಸ್ಬಿಟ್ಟಿದ್ದೀರಾ. ನಾನು ನೋಡ್ತಾ ಇದ್ದೀನಿ, ಚೇಂಜ್ ಮಾಡಿಸಿದ್ದೀರಾ ಅಂತ, ಏನೆಲ್ಲ ಕಲರ್ ಎಲ್ಲ ಮಾಡಿದ್ದೀರಿ. ಸೊ ಅದಕ್ಕೆ ಎಲ್ಲರ ಪರವಾಗಿ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆಗ್ಬೋದು ಅಶೋಕ್?
ಸಂತಾಪ ಸಂತಾಪ ಮುಗೀಲಿ.
ಹೊಸ ದ್ವಾರ, ಆಮೇಲೆ ಅದೇ ವಾಚ್ಗಳೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಿ.
ಸಂತಾಪ ಸೂಚಕ ಆದ್ಮೇಲೆ ಹೇಳೋಣ.
ಓಕೆ
ಮುಗಿಸ್ಬೇಡ, ಮುಗ್ದೋಗ್ಲಿ, ಆಮೇಲೆ ಈಗ ಮಾತಾಡೋದಿಲ್ಲ ನಾನು.
ಓಕೆ ಓಕೆ ಆಗ್ಬೋದು. Thank you. Okay, good. ಅಧ್ಯಕ್ಷರೇ.